ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶ್ರಾವಣದ ಶುಭಾಶಯಗಳು. ನೆಕ್ಸ್ಟ್ ಮೊನ್ನೆ ಸಟ ಏನು ಹೇಳ್ತೀವಪ್ಪ ಅಂದ್ರೆ ಡಿಸೆಂಬರ್ ಎಂಟ್ರಿ ಕಂಪ್ಲೀಟ್ ಆಗಿದ್ವು. ಡಿಸೆಂಬರ್ ಎಂಟ್ರಿ ಕಂಪ್ಲೀಟ್ ಆಗಿ ನಾವು ಜನವರಿ GST ಜನವರಿ ಒಳಗಿದ್ವಿ. ಅದನ್ನು ಏನು ಮಾಡ್ತೀವಿ ಅಂದ್ರೆ ಇಲ್ಲಿಗೆ ವಿಡಿಯೋ ಮಾಡೋಕ್ಕಾಗತ್ತೀವಿ ನೋಡಿರಿ. ಓಕೆ ನೋಡಿರಿ, ವೀರು ಕಂಪ್ನಿ GST ಅಂತ ಆಲ್ರೆಡಿ ತೊಗೊಂಡು ನಾನು. ಇದು ಡಿ ಪ್ರೆಸ್, ಡಿ ಅಂತ ಹೊಡೆದ್ರೆ ಡಿಸ್ಪ್ಲೇ ಮತ್ತು ಡೇ ಬುಕ್ ಅಂತಂದು ಪ್ರೆಸ್ ಆಗುತ್ತೆ ನೋಡಿರಿ. ಎಂಟ್ರಿಗಳ ಯಾವ ಇನ್ನೂ ಜನವರಿ ಎಂಟ್ರಿನ ನಾವು ಹಾಕಿಲ್ಲ. ಅದ್ರ ಸಲುವಾಗಿ ಏನು ಮಾಡ್ದು, ಎಸ್ಕೇಪ್ ಅಂತ ಬಂದು ವಿ ಅಂದರೆ ವೋಚರ್, ಇದು ಆಲ್ರೆಡಿ ನಾವು ಹೇಳ್ಕೊತಾನೆ ಬಂದೀವಿ. F2 ಅಂತ ಪ್ರೆಸ್ ಮಾಡಿಕೊಂಡು 1.1 ಅಂತ ಹೊಡೆದ್ಬಿಡ್ರಿ. ಆ ಇಸ್ವಿ ಕೂಡ ಏನು ಮಾಡ್ತೈತಿ, ತೊಗೊಂಡ್ಬಿಡ್ತೈತೆ ಅದು. ಓಕೆ, ನಾವು ನೋಡಿರಿ ಇಷ್ಟೊತ್ತನ 2025ನೇ ಇಸ್ವಿ ಲೆಕ್ಕದೊಳಗಿದ್ವಿ. ಈಗ ಜನವರಿ ಬಂದ ತಕ್ಷಣ 2026 ಅಂತ ಆಟೋಮೆಟಿಕ್ಲಿ ತಾನು ತೊಗೊಂಡೈತಿ. ನಾವು 1-1 ಅಂತ ಅಷ್ಟೇ ಹಾಕಿದ್ದೆ ದಿನಾಂಕ. ಓಕೆ, ನೆಕ್ಸ್ಟ್ ಎಂಟ್ರಿ ನೋಡ್ಬಿಡೋಣ ಅಂತಕ ಒಂದು ಸ್ವಲ್ಪ ಅಸೈನ್ಮೆಂಟು ಓದ್ಬಿಡೋಣ. 1.1 Mister Ajay Kumar withdraw ₹1,50,000 cash from ICICI bank ಅಂತ ಐತಿ ನೋಡಿರಿ. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಬ್ಯಾಂಕ್ ಮತ್ತು ನಮ್ಮ ನಡುವೆ ಟ್ರಾನ್ಸಾಕ್ಷನ್ ಇದ್ದಪ್ಪ ಅಂದ್ರೆ ಕಾಂಟ್ರಾ ಅಂತ ಪ್ರೆಸ್ ಮಾಡಬೇಕು. F4 ಅಂತ ಹೊಡೀರಿ. ಓಕೆ, F4 press ಮಾಡೀನಿ. F4 okay, bank ICICI bank ತೊಗೊಂಬಿಡ್ರಿ. ICICI bank 1,50,000. Okay, enter press ಮಾಡ್ಕೊತ ಕ್ಯಾಶ್ ಆಟೋಮೆಟಿಕ್ಲಿ ಕ್ಯಾಶ್ ಬಂದುಬಿಡುತ್ತೆ. ಅಕಸ್ಮಾತ್ ಪೆಟ್ಟಿ ಕ್ಯಾಶರ್ ಬಂದ್ರೆ ನೀವು ಕ್ಯಾಶ್ ಅಂತ ಕನ್ವರ್ಟ್ ಮಾಡ್ಕೊಂಬಿಡ್ರಿ. Enter complete. Next entry Ajay Kumar paid salary. ಇದು ಕಾಮನ್ ಆಗಿ ಬರುವಂಥ ಎಂಟ್ರಿ. ಸ್ಯಾಲ್ರಿ ಮತ್ತು ಶಾಪ್ ರೆಂಟ್ ಬರ್ತಿರ್ತಾವೆ, ಅದು ಪೇಮೆಂಟ್ದಾಗ ಅಪ್ಲೋಡ್ ಮಾಡಿಬಿಡ್ರಿ. ಸ್ಯಾಲರಿ ಅಂತ ಕೊಟ್ಟರೆ ಸ್ಯಾಲ್ರಿ ಅಂತ ಬರ್ತೈತಿ. 11,000 ಅಂತ ಹಾಕ್ರಿ. ಅಷ್ಟನ್ನು ಅಪ್ಲೋಡ್ ಮಾಡ್ಕೋತ ಬಂದ್ಬಿಡ್ರಿ. ನಾವು ಬೇರೆ ಬೇರೆದ್ರೊಳಗೆ ಹಾಕ್ಕೊಳ್ಳೋಂತಕ್ಕ ಸಂತೋಷ ವೀರುಗ 3,500 ಈ ಥರ ತಿಂಗಳ ಏನು ಅಪ್ಲೋಡ್ ಮಾಡಿರ್ತೀವಲ್ಲ ಆ ಅಮೌಂಟ್ಗಳನ್ನ ಹಾಕೋತ ಬಂದುಬಿಡ್ಬೇಕು. ಓಕೆ, ಇಲ್ಲಿ ಸಾಧನ. ಓಕೆ, ಎಂಟರ್ ಎಂಟರ್. ಇಲ್ಲೇ ಡೆಬಿಟ್ ಅಂದ್ಕೊಂಡು, ಡೆಬಿಟ್ ಅಂದ್ರೆ ಬರಾಕತ್ತೈತಿ, ಏನು ಬಂತು, ವಸ್ತು ಅಥವಾ ಇದ್ರೆ ಹಣ ಅಥವಾ ಬೇರೆ ಏನಾದರೂ ಇರ್ಬೋದು. ಎಂಟ್ರ್ ಅಂತ ಬಂದು ಶಾಪ್ ರೆಂಟನ್ನು ಅಪ್ಲೋಡ್ ಮಾಡಿರಿ ಅಂತ ಕೇಳತ್ತಾರ. ಶಾಪ್ ರೆಂಟ್ ಇಲ್ಲೇ ಇರ್ತೈತಿ, ಜಸ್ಟ್ ಕ್ರಿಯೇಟ್ ಮಾಡೋ ನೆಸೆಸಿಟಿ ಇರೋಂಗಿಲ್ಲ. ಯಾಕಂದ್ರೆ ಮೇಕ ಕ್ರಿಯೇಟ್ ಆಗಿದ್ರೆ ಅಲ್ಲಿ ಕಂಟಿನ್ಯೂ ಆಗಿಬಿಟ್ಟಿರ್ತಾವು. ಅದ್ರ ಅಮೌಂಟನ್ನು ಮೆನ್ಷನ್ ಮಾಡೋಣ 2,000 ಅಂತಂದು. Okay, enter enter complete. Okay, ಈ Mister Ajay Kumar paid GST due date ಅಂದ್ರೆ ಏನಪ್ಪ ಅಂತಂದ್ರೆ, ನೀವು ಏಪ್ರಿಲಿಂದ ಹಿಡಿದು ನಾವು GSTನ ಹಾಕೋತ ಬಂದೀವಿ. ಒಂದು ವರ್ಧಿನಿ ಟ್ರೇಡರ್ಸ್ ಆಗಿರ್ಬೋದು, ಒಂದು ಟಾಟಾ ಟ್ರೇಡರ್ಸ್ ಆಗಿರ್ಬೋದು, ಯಾವುದೋ ಒಂದು ವಿಷಯ ಲೆಕ್ಕ ಆದ್ರೂ ಆಗಿರ್ಬೋದು, ಅದನ್ನು GSTನ ಗೌರ್ಮೆಂಟಿಗೆ ನಾವು ಕಟ್ಟಿರೋದಿಲ್ಲ. ಅದು ಗೌರ್ಮೆಂಟಿಗೆ ಕಟ್ಬೇಕಾದ್ರೆ ಜನವರಿ ಒಂದ್ಸಲ GSTನ ಕೇಳ್ತೈತಿ, ಈಗ ಕಟ್ಟಿರಿ ಗೌರ್ಮೆಂಟಿಗೆ ಅಂತಂದು. CGST ಅಂದ ತಕ್ಷಣ ನೋಡಿರಿ, CGST amount 5787 ಅಂತ ಬಂದೈತಿ, 5787. ಓಕೆ, ಆಮೇಲೆ ಡೆಬಿಟ್ ಅಂತ ಅಂದ್ಕೊಂಡು ಇನ್ನೊಂದು ಯಾವ್ದೈತೆ ಹೇಳ್ರಿ ಅವನು, SGST ಅಂತ ಐತಿ. SGSTನೂ ಸೇಮ್ ಅಮೌಂಟ್ ಬರುತ್ತೆ, ಯಾಕಂದ್ರೆ ಎರಡೂ ಸೇಮ್ ಬರ್ತೈತಿ. ಓಕೆ, ಎಂಟರ್ ಹೊಡೆದು ಚೆಕ್ ಹಾಕಿ ಕಂಪ್ಲೀಟ್ ಮಾಡ್ಕೊಂಬಿಡೋದು ಲೆಕ್ಕನ. ಓಕೆ, ಮುಂದಿನ ಇನ್ನೊಂದು ಲೆಕ್ಕ ಹೇಳ್ಕೊಡ್ತೀನಿ, ಉಳಿದಿದ್ವೆಲ್ಲ ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ಅಂತಕ. Mister Ajay Kumar withdraw ₹5,000 cash personal use. Personal use ಅಂತೂ ಗೊತ್ತೈತಲ್ಲ, ಡ್ರಾಯಿಂಗ್ಸ್ ಹಾಕ್ಬೇಕಂತಂದು. ಡ್ರಾಯಿಂಗ್ಸ್ ಅಮೌಂಟು 5,000. ನೋಡಿರಿ, ನಮ್ದು ಒಂದೊಂದು ಸಲ ಮಿಸ್ ಆಗಿ ಸಂಖ್ಯೆಗಳು ತಪ್ತಿರ್ತಾವೆ. ಅಕಸ್ಮಾತ್ ಇಲ್ಲಿ ತಪ್ಪಿದ್ರು ಕೂಡ ಟ್ರಯಲ್ನಾಗ ನಮಗೆ ಸಿಕ್ಕಾಕ್ಸ್ಕೊತೈತದ. ಟ್ರಯಲ್ನ ನಾವು ತಿದ್ಕೋಬೇಕು, ಟ್ರಯಲ್ ಭಾಳ ಇಂಪಾರ್ಟೆಂಟ್ ಐತಿ. ಓಕೆ, ನಾಲ್ಕು ಲೆಕ್ಕ ಹೇಳ್ಕೊಟ್ಟಿನಿ. ಓಕೆ, ಶ್ರಾವಣ ಅಂತೂ ಸ್ಟಾರ್ಟ್ ಆಗೈತಿ. ನಿಮ್ಮ ಮನೇಲಿ ಹೆಂಗೆ ಹಬ್ಬ ಮಾಡೀರಿ? ಇವತ್ತು ಫಸ್ಟ್ ಡೇ ಪೂಜೆ ಯಾವುದು, ಶುಕ್ರಗೌರಿ ಪೂಜೆ, ಮಂಗಳಗೌರಿ ಪೂಜೆ, ಈ ಥರ ಎಲ್ಲ ಪೂಜೆಗಳು ಭಾಳ ಬರ್ತಾವೆ. ನಿಮ್ಮ ಮನ್ಯಾಗ ಹಬ್ಬ ಹೆಂಗೆ ಮಾಡೀರಿ ಅಂತಂದು ನಮಗೊಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ಅಂತ ಕೇಳತ್ತೀನಿ. ನಮ್ಮ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಹರಿ ಓಂ ಶ್ರೀ ವಾಸುದೇವ. Thanks for watching. Thank you so much. Miss you all.